ಕ್ಷೇತ್ರದ ಅಭಿವೃದ್ಧಿಗಾಗಿ ಪಣ ತೊಟ್ಟಿರುವ ಶಾಸಕ ಡಾ ಮಂತರ್ ಗೌಡ ಅಧಿಕಾರ ವಹಿಸಿಕೊಂಡು ಕೇವಲ 6 ತಿಂಗಳಲ್ಲಿಯೇ ಸೋಮವಾರಪೇಟೆಯಲ್ಲಿ ಸುಸಜ್ಜಿತ ಟರ್ಫ್ ಮೈದಾನವನ್ನು ನಿರ್ಮಿಸುವಲ್ಲಿ ಯಶಸ್ವಿಯಾದರು. ಸೋಮವಾರಪೇಟೆಯ ಜೂನಿಯರ್ ಕಾಲೇಜು ಆವರಣದಲ್ಲಿ ಬುಧವಾರ ಉದ್ಘಾಟನೆಗೊಳ್ಳಲು ಸಿದ್ಧವಾಗಿರುವ ಟರ್ಫ್ ಗ್ರೌಂಡ್ ಹಾಕಿ ಪ್ರಿಯರಿಗೆ ಸಂತಸ ತಂದಿದೆ. 2012ರಲ್ಲಿ ಪ್ರಾರಂಭವಾದ ಈ ಕಾಮಗಾರಿ ಸಿದ್ಧವಾಗಿ ತಲೆ ಎತ್ತಿ ನಿಲ್ಲಲು ಸುಮಾರು 10 ವರ್ಷ ಕಳೆದಿದೆ. ತಾಲೂಕಿನಾದ್ಯಂತ ವರ್ಷಕ್ಕೆ ಹತ್ತಾರು ಪ್ರತಿಭೆಗಳು ರಾಜ್ಯ ಮತ್ತು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗುತ್ತಿದ್ದರಾದರೂ ಇವರಿಗೆ ಅಭ್ಯಾಸ ನಡೆಸಲು ಸುಸಜ್ಜಿತವಾದ ಕ್ರೀಡಾಂಗಣ ಇರಲಿಲ್ಲ. ಈ ಕ್ರೀಡಾಂಗಣ ಪ್ರಾರಂಭವಾದ ದಿನದಿಂದ ಹಾಗೂ ಹೀಗೂ ಕುಂಟುತ್ತಾ ತೆವಳುತ್ತಾ ಕಾಮಗಾರಿ ಅಪೂರ್ಣವಾಗಿತ್ತು. ಕ್ರೀಡಾಪಟುಗಳಿಗೆ ಮೂಲಭೂತ ಸೌಕರ್ಯಗಳಾದ ಡ್ರೆಸ್ಸಿಂಗ್ ರೂಮ್, ಕಚೇರಿ, ಶೌಚಾಲಯ, ಇತರ ಮೂಲಭೂತ ಸೌಲಭ್ಯ ಇರಲಿಲ್ಲ. ಈ ಬಗ್ಗೆ ವರ್ಷಕ್ಕೆ ಹತ್ತಾರು ಬಾರಿ ಟಿವಿ ಮಾಧ್ಯಮ ಹಾಗೂ ಪತ್ರಿಕೆಗಳಲ್ಲಿ ಪ್ರಕಟವಾದರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಎಚ್ಚೆತ್ತುಕೊಂಡಿರಲಿಲ್ಲ. ಈಗಿನ ಕ್ಷೇತ್ರದ ಶಾಸಕರಾದ ಡಾ ಮಂತರ್ ಗೌಡ ಕ್ರೀಡಾಂಗಣದ ಅಭಿವೃದ್ಧಿಯ ಬಗ್ಗೆ ಆಸಕ್ತಿ ವಹಿಸಿ ಇಲ್ಲಿನ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ಸುಮಾರು 40 ಲಕ್ಷ ರೂಪಾಯಿ ಹಣ ಬಿಡುಗಡೆ ಮಾಡಿಸಿ ಕ್ರೀಡಾಪಟುಗಳಿಗೆ ಅನುಕೂಲ ಮಾಡಿಕೊಟ್ಟಿರುವುದು ಹೆಮ್ಮೆಯ ವಿಚಾರವಾಗಿದೆ. ಕ್ರೀಡಾಂಗಣ ನಿರ್ಮಾಣವಾದಲ್ಲಿ ಈ ಹಿಂದಿನ ಶಾಸಕರ ಪರಿಶ್ರಮವಿದ್ದರೂ ಪೂರ್ಣಗೊಳಿಸಲು ಸಾಧ್ಯವಾಗಲಿಲ್ಲ. ಅದೇನೇ ಇದ್ದರೂ ನಾಳೆ ಉದ್ಘಾಟನೆಗೆ ಸಜ್ಜರಾಗಿರುವ ಟರ್ಫ್ ಮೈದಾನ ತಾಲೂಕಿನ ಜನತೆಗೆ ಹಾಗೂ ಕ್ರೀಡಾಪಟುಗಳಿಗೆ ಸಂತಸ ತಂದುಕೊಟ್ಟಿದೆ. ಕ್ರೀಡೆಯ ಬಗ್ಗೆ ಹೆಚ್ಚಿನ ಆಸಕ್ತಿ ಹೊಂದಿರುವ ಕ್ಷೇತ್ರದ ಶಾಸಕ ಡಾ ಮಂತರ್ ಗೌಡ ಅವರ ಅಭಿವೃದ್ಧಿಯ ಚಿಂತನೆಯ ಬಗ್ಗೆ ಕ್ರೀಡಾ ಪ್ರೇಮಿಗಳು, ಕ್ರೀಡಾಪಟುಗಳು ಹಾಗೂ ಸಾರ್ವಜನಿಕರು ಶ್ಲಾಘಿಸಿದ್ದಾರೆ.
ನಾವೆಲ್ಲ ಕಳೆದ 10-12 ವರ್ಷಗಳಿಂದ ಕಾಯ್ತಿದ್ದಂಥದ್ದು ಇವತ್ತಿಗೆ ಕೈಗೂಡಿ ಕ್ರೀಡಾಪಟುಗಳ ಉಪಯೋಗಕ್ಕೆ ಸಿದ್ಧಗೊಂಡಿದೆ. ಈ ಸಿದ್ಧಗೊಂಡಿರುವುದು ಕೇವಲ 6 ತಿಂಗಳಿಂದ 8 ತಿಂಗಳ ಒಳಗೆ. ಇದು ಯಾವ ರೀತಿ ಅಂದರೆ, ಸ್ವತಃ ಕ್ರೀಡಾಭಿಮಾನಿ, ಕ್ರೀಡಾಪಟುವೂ ಆಗಿದ್ದಂಥ ನಮ್ಮ ಶಾಸಕ ಮಂತರ್ ಗೌಡ ಅವರು ಅತ್ಯಂತ ಮುತುವರ್ಜಿ ವಹಿಸಿ ಈ ಒಂದು ಕ್ರೀಡಾಂಗಣವನ್ನು ಇಂತಹ ಒಂದು ಸುಸ್ಥಿತಿಗೆ ತರಲು ಕಾರಣರಾಗಿರುತ್ತಾರೆ. ಯಾಕೆಂದರೆ ಅವರು ಈ ಮೈದಾನಕ್ಕೆ ಕಡಿಮೆ ಅಂತ ಹೇಳಿದ್ರೆ ಒಂದು 8-9 ಬಾರಿ ವಿಸಿಟ್ ಮಾಡಿ ಬೇರೆ ಬೇರೆ ಸೋರ್ಸ್ಗಳಿಂದ ಹಣವನ್ನು ಸ್ಯಾಂಕ್ಷನ್ ಮಾಡಿಸಿ ತಂದು ಈಗಾಗಲೇ ಹೆಚ್ಚು ಕಡಿಮೆ 1 ಕೋಟಿ ಹತ್ತತ್ರ, 1 ಕೋಟಿ ಹತ್ತತ್ರ ಈ ಹಣವನ್ನು ಅವರು ಖರ್ಚು ಮಾಡಿರುತ್ತಾರೆ. ಈ ಒಂದು ಉದ್ಘಾಟನೆ ನಾಳೆ ದಿನ ಸಾರ್ವಜನಿಕರೆಲ್ಲರೂ ಬಂದು ಈ ಒಂದು ಮೈದಾನದ ಟೂರ್ನಮೆಂಟ್ ನಡೆಯುವಂತಹ ಈ 17 ವರ್ಷದ ಒಳಗಿನ ಬಾಲಕಿಯರ ರಾಷ್ಟ್ರೀಯ ಮಟ್ಟದ ಪಂದ್ಯಾವಳಿ ಇದು. ಇದನ್ನು ದಯವಿಟ್ಟು ಎಲ್ಲರೂ ಬಂದು ಕ್ರೀಡಾಪಟುಗಳಿಗೆ ಉತ್ಸಾಹವನ್ನು ತುಂಬುವಂಥ ಕೆಲಸವನ್ನು ಇಡೀ ಸೋಮವಾರಪೇಟೆಯ ಜನತೆ ಮಾಡಬೇಕಾಗಿದೆ. ಯಾಕೆಂದರೆ ಈ ಹಿಂದೆ ನಡೆದಂತಹ ಬ್ಲೂ ಸ್ಟಾರ್ ಹಾಕಿ ಕ್ಲಬ್ನ ಪಂದ್ಯಾಟದ ವೈಭವವನ್ನು ಪುನಃ ಮರುಕಳಿಸಬೇಕಾಗಿದೆ. ಹಾಗಾಗಿ ದಯವಿಟ್ಟು ಇದು ನನ್ನ ವೈಯಕ್ತಿಕ ಒಂದು ಕೋರಿಕೆ. ಈ ಒಂದು ಪಂದ್ಯಾಟದ ಯಶಸ್ಸಿಗೆ ಇಡೀ ಸೋಮವಾರಪೇಟೆಯ ನಾಗರಿಕರೆಲ್ಲರೂ ಬಂದು ಸಹಕಾರ ನೀಡಿ ಪಂದ್ಯಾಟವನ್ನು ವೀಕ್ಷಿಸಿ ಕ್ರೀಡಾಪಟುಗಳನ್ನು ಉತ್ತೇಜನ ಮಾಡಬೇಕಾಗಿ ವಿನಂತಿ. ರಾಷ್ಟ್ರೀಯ ಮಟ್ಟದ ಪಂದ್ಯಾಟವನ್ನು ಕೊಡಗಿಗೆ ತರುವಲ್ಲಿ ಮುಖ್ಯ ಪಾತ್ರವನ್ನು ಕೂಡ ನಮ್ಮ ಜನಪ್ರಿಯ ಶಾಸಕರಾದ ಮಂತರ್ಗೌಡ ಅವರ ಕೊಡುಗೆ ಕೂಡ ಅಪಾರವಾಗಿದೆ. ಅವರು ಹಾಗೂ ವಿರಾಜಪೇಟೆಯ ಶಾಸಕರಾದ ಪೊನ್ನಣ್ಣನವರು ಇಬ್ಬರು ಒಟ್ಟುಗೂಡಿ ಈ ಒಂದು ರಾಷ್ಟ್ರ ಮಟ್ಟದ ಪಂದ್ಯಾಟವನ್ನು ಕೊಡಗಿನಲ್ಲಿ ಆಯೋಜಿಸಲು ತುಂಬ ಶ್ರಮಪಟ್ಟಿರುತ್ತಾರೆ. 7ನೇ ತಾರೀಕು, ನಾವೇ ಹೇಳಿದಾಗೆ 7ನೇ ತಾರೀಕು ಸೆಮಿಫೈನಲ್ಸ್ ಪಂದ್ಯಾಟ ಸೋಮವಾರಪೇಟೆಯಲ್ಲಿ, ಇನ್ನೊಂದು ಸೆಮಿಫೈನಲ್ಸ್ ಪಂದ್ಯಾಟ ಕೂಡಿಗೆಯಲ್ಲಿ ಹಾಗೂ ಫೈನಲ್ ಪಂದ್ಯಾಟ ಪೊನ್ನಂಪೇಟೆಯಲ್ಲಿ ನಡೆಯಲಿದೆ. 4 ಮತ್ತು 5ನೇ ತಾರೀಕಿನಂದು ಲೀಗ್ ಮಟ್ಟದ ಪಂದ್ಯಾವಳಿಗಳು ಸೋಮವಾರಪೇಟೆಯ ಮೈದಾನದಲ್ಲಿ ನಡೆಯಲಿದೆ.